Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್. ವಿರಾಜಪೇಟೆ ಇಷ್ಟು ದೊಡ್ಡದಿದೆ, ಅದನ್ನು ಇಷ್ಟು ಸಣ್ಣದಾಗಿ ನೋಡಬೇಕಾ? ನಿಮಗೆ ವಿರಾಜಪೇಟೆ ಪಟ್ಟಣನ ಒಂದೇ ಶಾಟಲ್ಲಿ ಒಂದೇ ಕಣ್ಣಲ್ಲಿ ಅಷ್ಟು ಅದ್ಭುತವಾಗಿ ನೋಡಬೇಕಾ? ಅದು ನೋಡಬೇಕಾದ್ರೆ ಅಯ್ಯಪ್ಪ ಬೆಟ್ಟಕ್ಕೆ ಬನ್ನಿ. ವೀಕ್ಷಕರೇ, ಈ ಹಿಂದೆ ಕೊಡಗು ಧ್ವನಿ ಮೂಲಕ ನಿಮಗೆ ಮುಂಜಾನೆಯ 7 ಗಂಟೆಗೆ ಇಲ್ಲಿ ಒಂದು ಸುಂದರವಾದಂಥ ಪರಿಸರವನ್ನು ನಿಮಗೆ ಈ ಒಂದು ಪಾಯಿಂಟಿಂದ ನಾನು ತೋರಿಸಿದೆ. ಅದು ನಮ್ಮೊಂದು ವಿಡಿಯೋದಲ್ಲಿ ಇದೆ, ತಾವು ನೋಡ್ಬೋದು. ಈಗ ಮಧ್ಯಾಹ್ನ ಬಂದಿದ್ದೀನಿ. ಈಗ ಈ ಒಂದು ವ್ಯೂಸನ್ನು ಕೂಡ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಎಲ್ಲನೂ ಕೂಡ ಇಲ್ಲಿ ಕಾಣ್ಬೋದು, ಅಷ್ಟು ಸುಂದರವಾಗಿ ಬಂದಿದೆ. ಮತ್ತು ಇಲ್ಲಿ ನೋಡಿ, ಎಷ್ಟೇ ಬಿಸಿಲಿದ್ರೂ ಈ ಒಂದು ವಾತಾವರಣದಲ್ಲಿ ತಣ್ಣನೆ ಗಾಳಿ ಬೀಸ್ತಾ ಇದೆ. ಈ ವ್ಯೂ ಪಾಯಿಂಟ್ನ ಅಭಿವೃದ್ಧಿಗೋಸ್ಕರ ಪುರಸಭೆಯ ಅಧ್ಯಕ್ಷರಾದಂಥ ದೇಚಮ್ಮ ಕಾಳಪ್ಪನವರು ಮನೆಪಂಡ ಅವರು ಒಂದು ಆಲೋಚನೆಯನ್ನು ಮಾಡಿದರು. ಇಂಥ ಒಂದು ಪ್ರಕೃತಿ ಸೌಂದರ್ಯಕ್ಕೆ ಒಂದು ವಿಶೇಷವಾದ ಕೊಡುಗೆ ಕೊಡಬೇಕು ಅಂತೇಳಿ ತುಂಬಾ ಆಲೋಚನೆ ಮಾಡಿದರು. ಕಾರಣ ಇಷ್ಟೇ, ಸದಾ ಜನರು ಒತ್ತಡದಲ್ಲಿ ಇರ್ತಾರೆ, ಎಲ್ಲ ಕೆಲಸದಲ್ಲಿ ಬ್ಯುಸಿಯಾಗುತ್ತೆ. ಸಂಜೆ ಅಥವಾ ಮುಂಜಾನೆ ಈ ಒಂದು ಭಾಗಕ್ಕೆ ಬಂದು ಒಂದಷ್ಟು ಸಮಯವನ್ನು ಕಳೆಯೋದ್ರ ಮೂಲಕ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಮತ್ತು ಒಂದು ಸುಂದರ ಪ್ರದೇಶವನ್ನು ಕೂಡ ನೋಡ್ಬೋದು. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ರು. ಇದರಲ್ಲಿ ದೇಚಮ್ಮ ಕಾಳಪ್ಪನವರು ಸಕ್ಸಸ್ಫುಲ್ ಆಗಿದ್ದಾರೆ. ಈ ಒಂದು ವ್ಯೂ ಪಾಯಿಂಟಿಗೆ ಈ ಕ್ಷೇತ್ರದ ಶಾಸಕರಾದಂಥ ಎ.ಎಸ್. ಪೊನ್ನಣ್ಣ ಅವ್ರು ಬರ್ತಿದ್ದಾರೆ. ಯಾತಕ್ಕೋಸ್ಕರ ಬರ್ತಿದ್ದಾರೆ, ಏನು ಮಾಡ್ತಾರೆ ಇಲ್ಲಿ, ಅದನ್ನು ಅವ್ರ ಹತ್ರನೇ ತಿಳ್ಕೊಳ್ಳೋಣ. ಭಾಗಕ್ಕೆ ಬಂದು ಇವತ್ತೊಂದು ಡೆವಲಪ್ಮೆಂಟಿಗೆ ಒಂದು ಒಳ್ಳೆ ಆಲೋಚನೆ ಮಾಡಿದ್ರಿ. ಪುರಸಭೆ ಆ ನಿಟ್ಟಿನಲ್ಲಿ ಎಲ್ಲ ಸದಸ್ಯರು ಉತ್ಸುಕರಾಗಿದ್ದಾರೆ. ಸರ್, ಯಾವ ರೀತಿ ಡೆವಲಪ್ಮೆಂಟ್ ಆಗಬೇಕು ಅಂತ ತಮ್ಮ ಆಲೋಚನೆ ಇದೆ?
ಅಲ್ಲಿ ಸ್ಥಳೀಯರದು ಭಾಳ ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ, ಪ್ರವಾಸಿಗರು ಮತ್ತು ಇಲ್ಲಿ ಬೇರೆ ಬೇರೆಯವರು ಬಂದು ಈ ಜಾಗ ಭಾಳ ನೈಸರ್ಗಿಕವಾಗಿ ಮತ್ತು ಪರಿಸರದ ಸೌಂದರ್ಯವನ್ನು ನೋಡ್ಲಿಕ್ಕೆ ಭಾಳ ಚೆನ್ನಾಗಿದೆ. ಅದಕ್ಕೆ ಇಲ್ಲಿ ಬಂದು ರಾತ್ರಿ ಹೊತ್ತು ಗಲಾಟೆ ಮಾಡ್ತಾರೆ, ಬಾಟ್ಲ್ಗಳು ಹೊಡಿತಾರೆ ಅಂತೇಳಿ ಕಳೆದ ಬಾರಿ ನಾವು ಇಲ್ಲಿ ಬಂದಾಗ ನೂರಾರು ಬಾಟ್ಲ್ಗಳನ್ನು ಮಾಡಿ ಕ್ಲೀನ್ ಮಾಡಿದ್ವಿ ಹೋದ ಸತಿ. ಆಗ ಇಲ್ಲಿಗೆ ಒಂದು ಶಾಶ್ವತವಾದಂಥ ಪರಿಹಾರವನ್ನು ತರಬೇಕು ಅಂತ ಎಲ್ಲ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ನನಗೆ ಒತ್ತಾಯವನ್ನು ಮಾಡಿದರು. ಅದಕ್ಕೆ ಈಗ ಇದನ್ನು ಬಳಸಿ ಈ ಒಂದು ಪರಿಸರಕ್ಕೆ ಹಾನಿಯಾಗದಂಥ ರೀತಿಯಲ್ಲಿ ಒಂದು ಯೋಜನೆಯನ್ನು ಮಾಡಬೇಕು ಅಂತೇಳಿ ಡಲ್ಟ್ ಅಂತ ಹೇಳುವಂಥ ಸಂಸ್ಥೆ ಈಗಾಗಲೇ ಹಲವಾರು ನಮ್ಮ ಪುರಸಭೆಯಲ್ಲಿರುವಂಥ ಕಾರ್ಯಕ್ರಮಗಳಿಗೆ ಅವರು ಹಣ ಒದಗಿಸಿದ್ದಾರೆ. ಅವರೀಗ 1 ಕೋಟಿ 70 ಲಕ್ಷದಲ್ಲಿ ಇಲ್ಲೊಂದು ವ್ಯೂ ಪಾಯಿಂಟನ್ನು ಮಾಡಿ ಮತ್ತು ಒಂದು ಸೆಕ್ಯೂರಿಟಿಗೆ ಒಂದು ಕ್ಯಾಬಿನ್ ಮಾಡಿ ಮತ್ತು ಕಾಫಿ ಟೀ ಮಾಡುವಂಥ ಒಂದು ಮಳಿಗೆಗೆ ಅವಕಾಶ ಮಾಡಿಕೊಟ್ಟು, ಯಾರೂ ಇಲ್ಲಿ ರಾತ್ರಿ ಹೊತ್ತು ದುರ್ಬಳಕೆ ಆಗಬಾರ್ದು, ಇಲ್ಲಿರುವಂಥ ಸ್ಥಳೀಯರಿಗೆ ಸಮಸ್ಯೆ ಆಗಬಾರ್ದು. ಅದೇ ಸಂದರ್ಭದಲ್ಲಿ ಈ ಒಂದು ಸೌಂದರ್ಯವನ್ನು ಕೂಡ ಸವಿಸಲಿಕ್ಕೆ ಅವಕಾಶ ಇರಬೇಕು ನಾಗರಿಕರಿಗೆ ಅಂತ ಹೇಳುವಂಥ ಒಂದು ಯೋಜನೆಯನ್ನು ರೂಪಿಸಿದ್ವಿ. ಕೆಳಗೆಯಿಂದ ಪಾದಚಾರಿಗಳು ಬರಲಿಕ್ಕೂ ಕೂಡ ಅವ್ರಿಗೆ ಅನುಕೂಲ ಮಾಡುವಂಥದ್ದು, ಸ್ಟೆಪ್ಸ್ ಮಾಡುವಂಥದ್ದು ಅಂತ ಕಾರ್ಯಕ್ರಮ. ಮತ್ತು ಇಲ್ಲಿ ದಾರಿದೀಪ ಮತ್ತು ಡಸ್ಟ್ಬಿನ್, ಹೋದ ಸತಿನೇ ಡಸ್ಟ್ಬಿನ್ ಕೊಡ್ತೀವಿ ಅಂತ ಹೇಳಿದ್ವಿ. ಡಸ್ಟ್ಬಿನ್ ಕೊಟ್ಟರೆ ಸಾಲದು, ಡಸ್ಟ್ಬಿನಲ್ಲಿ ಹಾಕಬೇಕು ಜನ ಕೂಡ. ಅದಾಗಿ ಅದನ್ನೆಲ್ಲ ಮಾಡಿ ಇಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಯೋಜನೆಯನ್ನು ರೂಪಿಸಿದ್ವಿ. ಈಗ ವ್ಯೂ ಪಾಯಿಂಟ್ ಇದೆ.
ವ್ಯೂ ಪಾಯಿಂಟ್ ಆಗೋದ್ರಲ್ಲಿ ಎರಡು ಓಕೆ
ಈ ಸ್ವಲ್ಪ ತಾಂತ್ರಿಕವಾದಂಥ ಬದಲಾವಣೆಯನ್ನು ಮಾಡಿ ಇಂಜಿನಿಯರ್ಗಳ ಜೊತೆ ಕೂತು ಯಾವ ಕಾರಣಕ್ಕೂ ಕೂಡ ಇಲ್ಲಿದ ಪರಿಸರಕ್ಕೆ ಹಾನಿ ಆಗಬಾರ್ದು, ಅದೇ ಸಂದರ್ಭದಲ್ಲಿ ಸ್ಥಳೀಯರು ಕೂಡ ಅನುಕೂಲ ಆಗಬೇಕು ಅಂತ ಹೇಳುವಂಥದ್ದು ಉದ್ದೇಶ.
ಇಲ್ಲಿ ಪ್ರವಾಸಿಗರಾಗಿ ಬಂದಿದ್ರಿ, ಇಂಥ ಒಂದು ವ್ಯೂನ ನೋಡ್ತಾ ಇದ್ದೀರಿ, ಎಷ್ಟು ಖುಷಿ ಆಗುತ್ತೆ ವಿರಾಜಪೇಟೆಯಲ್ಲಿ ಈ ಥರದೊಂದು ವ್ಯೂ ನೋಡಲಿಕ್ಕೆ?
ಹಾಂ, ತುಂಬ ಖುಷಿಯಾಗುತ್ತೆ. ಇಲ್ಲಿ ಬರೋರ್ಗು ತುಂಬ ಖುಷಿಯಾಗುತ್ತೆ. ಇಲ್ಲಿ ಮೇಲೆ ವ್ಯೂ ಗಂಟ ಹೋಗಿದ್ವಿ, ಸಖತ್ತಾಗಿದೆ ನೋಡೋಕ್ಕೆ. ಆದರೆ ಇಲ್ಲಿ ಸೈಡ್ ಸೈಡ್ ಸ್ವಲ್ಪ ಅಂಗಡಿ, ಆಮೇಲೆ ಏನಾದ್ರು ತಿನ್ನೋಕೆ ಏನಾದರೂ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ಸೈಡ್ ಕಂಬಿ ಎಲ್ಲ ಇದ್ದರೆ ಚೆನ್ನಾಗಿ ವ್ಯೂ ಪಾಯಿಂಟ್ ನೋಡೋಕ್ಕೆ ಚೆನ್ನಾಗಿರುತ್ತೆ.
ಇನ್ನು ಡೆವಲಪ್ಮೆಂಟ್ ಆಗಬೇಕು ಅಂತ ಹೇಳ್ತೀರಾ?
ಹಾಂ, ತುಂಬ ಡೆವಲಪ್ಮೆಂಟ್ ಆಗಬೇಕು.
ಇದೊಂದು ವ್ಯೂ ಪಾಯಿಂಟು ಕೆಲವರಿಗಷ್ಟೇ ಸೀಮಿತ ಆಗಿತ್ತು. ಆಗೊಬ್ಬರು ಈಗೊಬ್ಬರು ಬಂದು ಇಲ್ಲಿಯ ಪ್ರಕೃತಿಯ ಸೌಂದರ್ಯನ ಸವಿತಾ ಇದ್ರು. ಆದರೆ ಈ ಕ್ಷೇತ್ರದ ಶಾಸಕರು ಇದು ಸಾರ್ವಜನಿಕವಾಗಿ ಎಲ್ಲರಿಗೂ ಈ ಒಂದು ಪ್ರಕೃತಿಯ ಸೌಂದರ್ಯ ಸವಿಬೇಕು, ಇಲ್ಲೊಂದು ವ್ಯೂ ಪಾಯಿಂಟ್ ಆಗಬೇಕಂತ ಒಂದು ಕನಸು ಕಂಡಿದ್ರು. ಆ ಮೂಲಕ ಇದಕ್ಕೊಂದಷ್ಟು ಅನುದಾನನ ಕೊಟ್ಟರು. ಇದರಿಂದ ಇನ್ನು ಮುಂದೆ ಇದೊಂದು ದೊಡ್ಡ ವ್ಯೂ ಪಾಯಿಂಟ್ ಆಗುತ್ತೆ. ಇಲ್ಲಿ ಒಂದು ಪ್ರಕೃತಿಯ ಸೌಂದರ್ಯನ ಎಲ್ಲರೂ ಕೂಡ ನೋಡ್ಬೋದು. ಅಷ್ಟು ಸೊಗಸಾಗಿ ಮಾಡಿದ್ದಾರೆ. ಇದಕ್ಕೆ ಈ ಕ್ಷೇತ್ರದ ಶಾಸಕರು ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ವೀಕ್ಷಕರಿಗೆ ತಾವು ಏನು ನೋಡ್ತಿದ್ದೀರಿ, ಇದು ವಿರಾಜಪೇಟೆಯ ಅಯ್ಯಪ್ಪ ಬೆಟ್ಟದಿಂದ ನಾನು ತೋರಿಸ್ತಕ್ಕಂಥ ಒಂದು ಸುಂದರ ಪರಿಸರದ ಈ ಒಂದು ವಿಡಿಯೋನ ನೀವು ನೋಡ್ತಾ ಇದ್ದೀರಿ. ಭಾರಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇಡೀ ಪಟ್ಟಣ ಈ ಒಂದು ವಿಡಿಯೋದಲ್ಲಿ ನಿಮ್ಮನ್ನು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಅಷ್ಟು ಸುಂದರವಾಗಿ ಕಂಡು ಬರ್ತಾ ಇದೆ. ಯಾರಿಗೂ ಕೂಡ ಇಲ್ಲಿ ಬಂದರೆ ಇದೊಂದು ಪ್ಲೇಸ್ಗೆ ಹೋಗಬೇಕು, ಇಲ್ಲಿಂದ ನೋಡಬೇಕು ಅಂತ ಅನಿಸೇ ಅನ್ನಿಸ್ತದೆ. ಆ ಮಟ್ಟದಲ್ಲಿ ಇಲ್ಲಿ ಈ ಒಂದು ಅಯ್ಯಪ್ಪ ಬೆಟ್ಟ ಮುಂದಿನ ದಿನದಲ್ಲಿ ಗಮನ ಸೆಳೀತದೆ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.